ಎಲ್ಲರಿಗೂ ನಮಸ್ಕಾರ. ಇವತ್ತು S S C G D reasoning class ಮಾಡ್ತಾ ಇದ್ದೇವೆ. ಸೊ ರೀಸನಿಂಗ್ನ ಟಾಪಿಕ್ ನಂಬರ್ ಅನಾಲಜಿ ಟೂ ಅಂತ. ಸೊ ಒನ್ನಲ್ಲಿ ನಂಬರ್ ಅನಾಲಜಿ ಒನ್ ಕ್ಲಾಸಲ್ಲಿ ಬೇರೆ ರೀತಿಯ ನಂಬರ್ ಅನಾಲಜಿ ಮಾಡಿದ್ವಿ, ಅದು ಇನ್ನೊಂದು ಟೈಪು. ಇದು ಈ ಟೈಪಲ್ಲಿ ಇವತ್ತು ಈ ಈ ಥರದ್ದು ಕ್ವಶನ್ಸ್ ಬರ್ತವೆ, ಅದನ್ನು ಡಿಸ್ಕಸ್ ಮಾಡೋಣ. ಸೊ ಎಸ್ ಎಸ್ ಸಿ ಜಿ ಡಿಯಲ್ಲಿ ಯಾವೆಲ್ಲ ಟಾಪಿಕ್ ಬರ್ತವೆ ಮತ್ತು ಯಾವ ಟಾಪಿಕ್ಕಿಂದ ಎಷ್ಟು ಪ್ರಶ್ನೆಗಳು ಬರ್ತವೆ ಅನ್ನೋದನ್ನ ನಾವು ಈಗಾಗಲೇ ನಿಮ್ಗೆ ಹೇಳ್ಕೊಟ್ಟಿದ್ದೀವಿ. ಮತ್ತು S S G D ರೀಸನಿಂಗಲ್ಲಿ ಕೇಳುವ ಎಲ್ಲ ಟಾಪಿಕ್ನ ಕ್ಲಾಸಸ್ಸು ನಾವು ಮಾಡಿದ್ದೇವೆ. ಆ ಕ್ಲಾಸಸ್ ಪ್ಲೇ ಲಿಸ್ಟು ನಮ್ಮ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಮತ್ತು ನಮ್ಮ S S C in Kannada YouTube ಚಾನಲಲ್ಲಿ ನಾವು ಮ್ಯಾಥ್ಸ್ ಮತ್ತು ರೀಸನಿಂಗ್ ಅಂತೂ ಇವತ್ತಿಗೆ ಮುಗಿಯುತ್ತೆ ಪೂರ್ತಿ ಎಲ್ಲ ಚಾಪ್ಟರ್ಸು. ಅದಾದ ನಂತರ ಮ್ಯಾಥ್ಸ್ ಕ್ಲಾಸಸ್ಸು ಶುರುವಾಗಲಿವೆ. ಅದಕ್ಕೋಸ್ಕರ ಯಾರ್ಯಾರೆಲ್ಲ S S C in Kannada subscribe ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ನಮ್ಮ ಈ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಇಲ್ಲಿ ನಾವು ಕ್ವಿಜಸ್ ಕೊಡ್ತೀವಿ. ಮತ್ತು ನಿಮಗೆ ಕನ್ನಡದಲ್ಲಿ ಎಸ್ ಎಸ್ ಸಿ ಬಗ್ಗೆ ಇನ್ಫಾರ್ಮೇಷನ್ನ, ಜಿ ಡಿ ಬಗ್ಗೆ ಆಗಲಿ ಮತ್ತು ಎಸ್ ಎಸ್ ಸಿ ಇನ್ಯಾವುದೇ ಎಕ್ಸಾಮ್ ಬಗ್ಗೆ ಆಗಲಿ ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ. ಇವತ್ತು ಈ ರೀತಿಯ ನಂಬರ್ ಅನಾಲಜಿ ಟಾಪಿಕ್ನ ಡಿಸ್ಕಸ್ ಮಾಡೋಣ. ಈ ರೀತಿಯ ಪ್ರಶ್ನೆಗಳು ಬಗ್ಗೆ ಡಿಸ್ಕಸ್ ಮಾಡೋಣ, ಯಾವ ರೀತಿಯ ಎಕ್ಸಾಮಲ್ಲಿ ಅವುಗಳನ್ನ ಅಪ್ರೋಚ್ ಮಾಡಬೇಕು ಅಂತ. ನಾನು ಈಗಾಗಲೇ ಹೇಳಿದ್ದೆ ಎರಡು ಕ್ವಶನ್ಸ್ ಬರ್ತವೆ ಅಂತ. ಒಂದು ಕ್ವಶನು ಈಗಾಗಲೇ ಒಂದು ವಿಡಿಯೋ ಇದೆ, ಅದು ಹೋಗಿ ನೋಡಿ, ನಂಬರ್ ಅನಾಲಜಿ ಒನ್ ಅಂತ. ಇದು ಟೂ ಆಯಿತಾ. ಸೊ ನಂಬರ್ ಅನಾಲಜಿ ಒನ್ನಿಂದ ಆ ರೀತಿ ಒಂದು ಕ್ವಶನು ಮತ್ತು ಇದರಿಂದ ಒಂದು ಕ್ವಶನ್, ಎರಡು ಕ್ವಶನು. ಲೆಟರ್ ಅನಾಲಜಿ ಅಂತಾನು ಕ್ಲಾಸ್ ಮಾಡಿದ್ದೀನಿ, ಅದರಿಂದ ಒಂದು question. So total three questions analogy ಚಾಪ್ಟರಿಂದ ಬರುತ್ತೆ, ತ್ರೀ ಟು ಫೋರು. ಸೊ ಅದಕ್ಕೋಸ್ಕರ ಕರೆಕ್ಟಾಗಿ ಫಾಲೋ ಮಾಡಿ. ಈ ರೀತಿಯ ಪ್ರಶ್ನೆಗಳು ನಾ ಇಲ್ಲಿದೆ ನೋಡಿ, ಒಂದು ಟೈಪ್ ಒನ್ ಇದೇ ರೀತಿ ಈ ರೀತಿಯ ಕ್ಲಾಸಸ್ಸು ನಾನು ಮಾಡಿದ್ದೀನಿ. ಇದಕ್ಕೇನು ಕಾನ್ಸೆಪ್ಟ್ ಇರಲ್ಲ, ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನೇನೆಲ್ಲ ಲಾಜಿಕ್ ಇದೆ, ಏನೆಲ್ಲ ಲಾಜಿಕ್ ಯೂಸ್ ಮಾಡ್ತಾರೆ ಎಸ್ ಎಸ್ ಸಿ ಅವರು ಅಂತ ಗೊತ್ತಾಗುತ್ತೆ ನಿಮಗೆ. Previous year question paper solve ಮಾಡಿದ್ರೆ, ಪ್ರೀವಿಯಸ್ ಇಯರ್ ಪ್ರಾಕ್ಟೀಸ್ ಸೆಟ್ಸು ನೀವು ಹಾಕಿದ್ರೆ, ಅಂದರೆ ಸಾಲ್ವ್ ಮಾಡಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಏನೆಲ್ಲ ಲಾಜಿಕ್ ಪ್ರತಿ ಸಲ ಅವ್ರು ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ಎಕ್ಸಾಮಲ್ಲಿ ಫಾಸ್ಟಾಗಿ ಬಿಡಿಸ್ಬೋದು. ಇದೇ ರೀತಿ ಇದು ಇದ್ರ ಕುರಿತು ಹಾಗೆ ಆಯಿತಾ. ಸೊ ಇದು ಸ್ವಲ್ಪ ಕೆಲವೊಂದು ಸಲ ಲಾಜಿಕ್ ಸಿಗಲ್ಲ, ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಇದ್ರದ್ದು ಪ್ರಾಕ್ಟೀಸ್ ಮಾಡಿರಿ. ಎಕ್ಸಾಮಲ್ಲಿ ಈಸಿ ಬಂತು ಅಂದರೆ ಬರೀಬೋದು, ಎರಡು ಮಾರ್ಕ್ಸು ಸುಮ್ಮನೆ ಯಾಕೆ ಹಾಕ್ಕೊಳ್ಳೋದು. ಕೆಲವೊಬ್ರಿಗೆ ಇದು ಬಹಳ ಟಫ್ ಅನಿಸುತ್ತೆ, ಇದು ಏನೋ ಅರ್ಥನೇ ಆಗಲ್ಲ ಅನ್ನೋ ಥರ ಆಗುತ್ತೆ. ಸೊ ಅವರೆಲ್ಲ ಪ್ರಾಕ್ಟೀಸ್ ಮಾಡಿರಿ. ಕೆಲವೊಂದು ಸಲ ಭಾಳ ಈಸಿ ಕೇಳಿರ್ತಾರೆ ನೀವು ಶಿಫ್ಟಲ್ಲಿ, ಅಕಸ್ಮಾತ್ ಅದರಲ್ಲಿ ಕೇಳಿದ್ರು ಈಸಿ ಕೇಳಿದ್ರು ನೀವು ಬಿಟ್ಟು ಬಂದ್ರಿ ಅಂದರೆ ಸುಮ್ಮನೆ ಎರಡು ಮಾರ್ಕ್ಸ್ ಕಳ್ಕೊತೀರಾ, ಅದೇ ಎರಡು ಮಾರ್ಕ್ಸ್ ಬೇರೆಯವರು ಪಡ್ ಪಡ್ಕೋತಾರೆ. ಸೊ ಅದಕ್ಕೋಸ್ಕರ ಯಾವುದೇ ಟಾಪಿಕ್ಕು ಟಫ್ ಇಲ್ಲ. ಕೆಲವೊಂದು ಸಲ ಎಕ್ಸಾಮ್ ಹಾಲಲ್ಲಿ ಇಪ್ಪತ್ತು ಕ್ವಶನಲ್ಲಿ ಒಂದು ಎರಡು ಮೂರು ಟಫ್ ಅನಿಸ್ ಅನಿಸ್ತವೆ ಎಲ್ಲರಿಗೂ. ಸೊ ಆ ರೀತಿ ಕ್ವಶನ್ಸ್ ಬಂದಾಗ ಟಫ್ ಎಲ್ರಿಗೂ ಟಫ್ ಇದ್ದಾಗ ಬಿಡೋದು ಚು ಒಳ್ಳೆಯದು. ಆದರೆ ನಿಮಗಷ್ಟೇ ಟಫ್ ಅನಿಸಿ ಬೇರೆಯವ್ರು ಅದನ್ನ ಬಿಡಿಸಿ ನೀವು ಅದನ್ನು ಬಿಟ್ಟರೆ ಅದು ಯಾಕೋ ನಿಮ್ಮ ಕಾಂಪಿಟೇಷನಿಂದ ಸ್ವಲ್ಪ ಹಿನ್ನಡೆಗೊಳ್ತೀರ. ಅದಕ್ಕೋಸ್ಕರ ಎಲ್ಲ ಚಾಪ್ಟರ್ದು ಎಲ್ಲ ಟಾಪಿಕ್ದು ಕಲೀರಿ, ಪ್ರಾಕ್ಟೀಸ್ ಮಾಡಿರಿ. ಎಕ್ಸಾಮ್ ಹಾಲಲ್ಲಿ ಕೆಲವೊಂದು ಟಫ್ ಅಂದರೆ ಬಿಟ್ಬಿಡಿ, ಸ್ಕಿಪ್ ಮಾಡಿ, ಅಥವಾ ಇಲ್ಲಾಂದರೆ ಗೆಸ್ ಮುಖಾಂತರನೂ ಹಾಕ್ಬೋದು. ಯಾಕಂದರೆ ಈ ಸಲ ಕೇವಲ ಪಾಯಿಂಟ್ ಟೂ ಫೈವ್ ನೆಗೆಟಿವ್ ಇದೆ, ಆಯಿತಾ? ಗೆಸ್ ಮಾಡಿ ರಿಸ್ಕ್ ಮಾಡೋ ಇದು ಏನದು ಅಪಾರ್ಚುನಿಟಿ ಈ ಸಲ ಇದೆ ನಿಮಗೆ. ಅದ್ರ ಬಗ್ಗೆ ನಾನು ಎಕ್ಸಾಮ್ ಸಮೀಪ ಇದ್ದಾಗ ಇನ್ನೊಂದು ವಿಡಿಯೋದಲ್ಲಿ ಕರೆಕ್ಟಾಗಿ ಹೇಳ್ತೀನಿ. ಇವತ್ತು ಈ ನಂಬರ್ ಅನಾಲಿಸಿಸ್ ಚಾಪ್ಟರ್ನ ಡಿಸ್ಕಸ್ ಮಾಡೋಣ. ಈ ರೀತಿ ಕೊಟ್ಟಿರ್ತಾರೆ ನಿಮ್ಮ ಕನ್ನಡದಲ್ಲಿ ಫಸ್ಟ್ ಕ್ವಶನ್ಸ್ ನೋಡಿ, ಆಮೇಲೆ ನಿಮಗೆ ಏನದು ಈ ಸೂಚನೆ ಏನು ಕೊಟ್ಟಿರ್ತಾರೆ ಅದನ್ನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಾದ ನಂತರ ಕ್ವಶನ್ ಬಿಡಿಸೋಣ. ಸೊ ಸೂಚನೆ ಏನಿದೆ ಒಂದ್ಸಲ ನೀವು ಓದ್ಕೊಳ್ಳಿ. ಸೂಚನೆಯಲ್ಲಿ ಕೊಟ್ಟಿದ್ದಾರೆ, ಕ್ರಿಯೆಯನ್ನು ನೀಡಲಾದ ಪೂರ್ಣ ಸಂಖ್ಯೆಯನ್ನು ಆಧರಿಸಿ ಮಾಡಬೇಕಲ್ಲದೆ ಅದರ ಘಟಕ ಅಂಕಿಗಳಾಗಿ ವಿಭಜಿಸಿ ಮಾಡುವಂತಿಲ್ಲ. ಸೊ ಏನು ಇದರ ಅರ್ಥ ಇಲ್ಲಿದೆಯಲ್ಲ, ಈ ಕ್ರಿಯೆಯನ್ನು ನೀಡಲಾದ ಪೂರ್ಣ ಸಂಖ್ಯೆಯನ್ನು ಆಧರಿಸಿ ಮಾಡಬೇಕಲ್ಲದೆ ಅದರ ಘಟಕ ಅಂಕಿಗಳಾಗಿ ವಿಭಜಿಸಿ ಮಾಡುವಂತಿಲ್ಲ. ಉದಾಹರಣೆಗೆ ಹದಿಮೂರನ್ನು ಕೂಡಿಸುವ, ಕಳೆಯುವ, ಗುಣಿಸುವ ಇತ್ಯಾದಿ ಕ್ರಿಯೆಗಳನ್ನು ಹದಿಮೂರರ ಮೇಲೆ ಮಾಡಬೇಕು. ಬದಲಿಗೆ ಹದಿಮೂರನ್ನು ಒಂದು ಮತ್ತು ಮೂರು ಆಗಿ ವಿಭಜಿಸಿ ಬಳಿಕ ಒಂದು ಮತ್ತು ಮೂರರ ಮೇಲೆ ಗಣಿತ ಕ್ರಿಯೆಗಳನ್ನು ನಡೆಸುವುದಕ್ಕೆ ಅವಕಾಶ ಇಲ್ಲ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಇದನ್ನು ಮಾಡ್ತಿದ್ದೀರಲ್ಲ, ಈ ಸೂಚನೆಯನ್ನು ನೀವು ಕರೆಕ್ಟಾಗಿ ನೋಡಬೇಕು. ಇದು ಪ್ರತಿ ಪ್ರಶ್ನೆಯಲ್ಲಿ ಅವರು ಸೂಚನೆಯನ್ನು ಕೊಡ್ತಾರೆ. ಏನಂತಂದ್ರೆ ಹದಿಮೂರು ಅಂತ ಕೊಟ್ಟಿದ್ದಾರೆ. ಸೊ ಹದಿಮೂರಕ್ಕೆ ನೀವು ಸ್ಕ್ವೇರ್ ಮಾಡಿ, ಅಥವಾ ಹದಿಮೂರಕ್ಕೆ ಏನಾದರೂ ಬೇರೆ ಅಂಕಿಯನ್ನು ಕಳೀರಿ, ಅಥವಾ ಹದಿಮೂರಕ್ಕೆ ಏನಾದರೂ ಕೂಡಿಸಿ, ಈ ರೀತಿ ಲಾಜಿಕ್ ಹುಡುಕ್ಬೇಕು ನೀವು. ಅದು ಬಿಟ್ಟು ಹದಿಮೂರನ್ನ ಒನ್ ಪ್ಲಸ್ ತ್ರೀ ಫೋರ್ ಹದಿಮೂರು ಅಂತ ವಿಭಜಿಸುವಂಗಿಲ್ಲ. ಹದಿಮೂರನ್ನೇ ನೀವು ಎರಡು ಅಂಕಿಗಳನ್ನಾಗಿ ಮಾಡುವಂತಿಲ್ಲ, ತಿಳಿತಾ? ಹದಿಮೂರನ್ನ ಹದಿಮೂರನ್ನ ಪೂರ್ತಿಯಾಗಿ ನೀವು ಕೂಡಿಸುವ, ಕಳೆಯುವ, ಗುಣಿಸುವ, ಭಾಗಾಕಾರ ಅಥವಾ ಬೇರೆ ಯಾವುದೇ ಇತ್ಯಾದಿ ಕ್ರಿಯೆಗಳನ್ನು ಹದಿಮೂರರ ಮೇಲೆ ಮಾಡಬೇಕು ಹೊರತು ಹದಿಮೂರನ್ನು ಒಂದು ಮತ್ತು ಮೂರಾಗಿ ವಿಭಜಿಸಿ ಒಂದು ಮತ್ತು ಮೂರರ ಮೇಲೆ ಗಣಿತ ಕ್ರಿಯೆಗಳನ್ನು ನಡೆಸುವುದಕ್ಕೆ ಅವಕಾಶವಿಲ್ಲ. ಸೊ ತಿಳಿತಾ? ಈಗ ಅದು ಇಲ್ಲಿ ಇಪ್ಪತ್ತ್ಮೂರು ಇದೆ, ಇಪ್ಪತ್ತ್ಮೂರನ್ನ ನೀವು ಸ್ಕ್ವಯರ್ ಮಾಡಿ ಅಥವಾ ಪ್ಲಸ್ ಮಾಡಿ ಏನಾದರೂ ಮಾಡಿ, ಇಲ್ಲಿ ಏನು ಲಾಜಿಕ್ ಇದೆ ಕಂಡುಹಿಡಿ. ಬಟ್ ಅದೇನು ಇಪ್ಪತ್ತ್ಮೂರನ್ನ ಎರಡು ಮತ್ತು ಮೂರಾಗಿ ವಿಂಗಡಿಸೋಕೆ ನಿಮಗೆ ಅವಕಾಶ ಇಲ್ಲ. ಎರಡು ಪ್ಲಸ್ ಮೂರು ಐದು, ಸೊ ಇದು ಐದಾಗುತ್ತೆ ಅಂತ ಆ ರೀತಿ ಮಾಡುವಾಗಿಲ್ಲ, ತಿಳಿತಾ? ಮಾಡಿದ್ರೆ ಇಪ್ಪತ್ತ್ಮೂರರ ಮೇಲೆ ಪೂರ್ತಿಯಾಗಿ plus, addition, square, square root ಏನು ಮಾಡುತ್ತೀರೋ ಅದ್ರ ಮೇಲೆ ಅಷ್ಟು ಪೂರ್ತಿ ಸಂಖ್ಯೆ ಮೇಲೆ ಏನು ಮಾಡಬೇಕು, ಅಂಕಿಯನ್ನು ವಿಭಜಿಸಿ ಮಾಡುವಂತಿಲ್ಲ, ತಿಳಿತಾ? ಇದು ಫಸ್ಟ್ ಟೈಮ್ ಯಾರೆಲ್ಲ ಈ ರೀತಿ ಕ್ವಶನ್ಗಳು ಬಿಡಿಸ್ತಾ ಇದ್ದೀರೋ ಅವರಿಗೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಟೆ. ಸೊ ನೀವು ಎಕ್ಸಾಮ್ ಹಾಲಲ್ಲಿನೂ ಆ ರೀತಿ ಆ ರೀತಿ ಬಿಡಿಸಿದಾಗ ಯಾವುದೋ ಒಂದು ಲಾಜಿಕ್ ಸಿಗುತ್ತೆ, ಬಟ್ ಅದು ಇನ್ವ್ಯಾಲಿಡ್ ಆಗುತ್ತೆ, ಕರೆಕ್ಟ್ ತಪ್ಪಾಗುತ್ತೆ ಅದು. ಸೊ ಅದಕ್ಕೋಸ್ಕರ ನೀವು ಆ ರೀತಿ ವಿಭಜಿಸಿ ಮಾಡುವಂತಿಲ್ಲ ಅಂತ ಅವ್ರು ಸೂಚನೆ ಕೊಟ್ಟಾಗ ವಿಭಜಿಸಿ ಮಾಡುವಂತೆ ಮಾಡಲಿಕ್ಕೆ ಹೋಗಬೇಡ್ರಿ, ತಿಳಿತಾ? ಸೊ ಈ ಕ್ವಶನ್ನು ನೋಡ್ರಿ, ಇದರಲ್ಲಿ ಏನಿದೆ ಅನ್ನೋದು ಬಿಡಿಸೋಣ.
ಆ ಆಧಾರದಲ್ಲಿ ಈ ಕ್ವಶನ್ ಏನು, ಇಲ್ಲಿ ಇಲ್ಲಿ ಏನು ಲಾಜಿಕ್ ಇದೆಯಲ್ಲ ಇದೇ ಲಾಜಿಕಲ್ಲಿ ಯಾವ ಈ ನಾಲ್ಕು ಆಪ್ಷನಲ್ಲಿ ಯಾವುದು ಸೇಮ್ ಲಾಜಿಕನ್ನು ಹೊಂದಿದೆ ಅದನ್ನು ಕಂಡುಹಿಡಿಬೇಕು. ಇಲ್ಲಿ ಇದೆಯಲ್ಲ, ಕೆಳಗಿನ ಗಣಗಳಲ್ಲಿ ಗಣ ಸಂಖ್ಯೆಗಳು ಯಾವ ರೀತಿ ಸಂಬಂಧಿಸಿವೆಯೋ ಅದೇ ರೀತಿಯ ಸಂಬಂಧವನ್ನು ಹೊಂದಿರುವ ಸಂಖ್ಯೆಗಳ ಗಣವನ್ನು ಆಯ್ಕೆಗಳಿಂದ ಆರಿಸಿ. ಸೊ ಇಲ್ಲಿ ಆಯ್ಕೆಗಳಿವೆ. ಸೊ ಇವೆರಡು ಗಣಗಳು ಯಾವ ರೀತಿ ಲಾಜಿಕನ್ನು ಹೊಂದಿದೆಯಲ್ವೋ ಅದೇ ರೀತಿ ಇವುಗಳ ಇವುಗಳಲ್ಲಿ ಯಾವುದು ಅದೇ ರೀತಿ ಲಾಜಿಕ್ ಹೊಂದಿದೆ ಅದನ್ನು ಆಯ್ಕೆ ಮಾಡ್ಕೋಬೇಕು. ಸೊ ಇಲ್ಲಿ ಏನಾಗ್ತಿದೆ, ಈ ನಂಬರು ಯಾಕೆ five twenty three seventy four ಬಂದಿದೆ ಅನ್ನೋದನ್ನ ನೀವು ಕಂಡುಹಿಡಿಬೇಕು ಫಸ್ಟು. ಸೊ ಫೈವ್ ಆದಮೇಲೆ ಟ್ವೆಂಟಿ ತ್ರೀ ಬಂದಿದೆ, ಸೊ ಟ್ವೆಂಟಿ ತ್ರೀ ಆದಮೇಲೆ ಸೆವೆಂಟಿ ಫೋರ್ ಬಂದಿದೆ. ಸೊ ಇದನ್ನ ನೋಡಿ, ಫೈವ್ ಸ್ಕ್ವೇರ್ ಎಷ್ಟು, ಟ್ವೆಂಟಿ ಫೈವ್, ಮೈನಸ್ ಟೂ ಮಾಡಿದರೆ ಟ್ವೆಂಟಿ ತ್ರೀ ಬಂದಿದೆ. ಇಲ್ಲಿನೂ eight square sixty four minus two ಮಾಡಿದರೆ ಸಿಕ್ಸ್ಟಿ ಟೂ ಬಂದಿದೆ. ಓಕೆ, ಮುಂದೆ ಏನು ಮಾಡಿದ್ದಾರೆ ಇಲ್ಲಿ ಎಪ್ ಎಪ್ಪತ್ನಾಲ್ಕು ಬರೋಕ್ಕೆ, ಇಪ್ಪತ್ತ್ಮೂರರಿಂದ ಎಪ್ಪತ್ನಾಲ್ಕು ಬರೋಕ್ಕೆ. So twenty three into three ಮಾಡಿದ್ರೆ sixty nine plus five seventy four ಆಗುತ್ತೆ. ಇದಕ್ಕೂ ಇಂಟು ತ್ರೀ ಪ್ಲಸ್ ಫೈವ್ ಮಾಡಿದ್ರೆ ಅಷ್ಟಾಗುತ್ತಾ, ಮೂರೆರಡಲೇ ಆರು, ಮೂರು ಆರಲೆ ಹದಿನೆಂಟು plus five one ninety one ಆಗುತ್ತೆ. ಹೌದು, ಒನ್ ನೈಂಟಿ ಒನ್ ಇದೆ. ತಿಳಿತಾ? ಯಾ ಏನು ಲಾಜಿಕ್ ಮಾಡ್ತಾ ಇದ್ದೀರಾ, ಇದನ್ನು ಸ್ಕ್ವೇರ್ ಮಾಡಿ ಮೈನಸ್ ಟೂ ಮಾಡ್ತಿದ್ದಾರೆ, ಇದಕ್ಕೆ ಇಂಟು ತ್ರೀ ಮಾಡಿ ಪ್ಲಸ್ ಫೈವ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಇಲ್ಲಿ ಹುಡುಕಬೇಕು. ಇದನ್ನು ಸ್ಕ್ವೇರ್ ಮಾಡಿದ್ರೆ ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ಫೋ ಮೈನಸ್ ಟೂ ಆದರೆ fourteen correct. Seven seven ಝ six forty nine, ಏಳು ಏಳೆ ನಲ್ವತ್ತೊಂಬತ್ತು ಮೈನಸ್ ಟೂ ಮಾಡಿದ್ರೆ ನಲ್ವತ್ತೇಳು, ಹತ್ತತ್ತಲೇ ನೂರು ಮೈನಸ್ ಟೂ ಮಾಡಿದ್ರೆ ತೊಂಬತ್ತೆಂಟು, ಮೂರು ಮೂರಲೆ ಒಂಬತ್ತು ಮೈನಸ್ ಟೂ ಮಾಡಿದ್ರೆ ಏಳು ಬರಬೇಕಿತ್ತು, ಇದು ಅಲ್ಲ. ಸೊ ಇಲ್ಲಿ ಮೂರಲ್ಲೇ ಯಾವುದು ಅಂತ ನೋಡಬೇಕು. ಹದಿನಾಲ್ಕು ಮೂರಲೆ ಹದಿನಾಲ್ಕು ಮೂರಲೆ ನಲ್ವತ್ತೆರಡು ಪ್ಲಸ್ ಫೈವ್ ಮಾಡಬೇಕು, ನಲ್ವತ್ತೇಳು ಬರಬೇಕಿತ್ತು, ಇಲ್ಲಿ ನಲ್ವತ್ತಾರು ಇದೆ. ಸೊ ಹಾಗಾಗಿ ಇದು ಅಲ್ಲ. ನೆಕ್ಸ್ಟು ಏಳು ನಲ್ವತ್ತೇಳು ಇದು ಕರೆಕ್ಟ್ ಇದೆ. ನಲ್ವತ್ತೇಳು ಮೂರಲೆ ಮೂರು ಏಳೆ ಇಪ್ಪತ್ತೊಂದು, ಮೂರು ನಾಲ್ಕಲೆ ಹನ್ನೆರಡು, ಎರಡು ಹದಿನಾಲ್ಕು ಪ್ಲಸ್ ಫೈವ್ ಮಾಡಿದ್ರೆ ಒನ್ ಫೋರ್ಟಿ ಸಿಕ್ಸ್ ಬಂತು. ಇಲ್ಲಿನೂ ಒನ್ ಫೋರ್ಟಿ ಸಿಕ್ಸ್ ಇದೆ. ಸೊ ಇದೇ ಕರೆಕ್ಟ್ ಆನ್ಸರ್. ಇದನ್ನ ಚೆಕ್ ಮಾಡಿ ನೋಡಿ, ನೈಂಟಿ ಏಯ್ಟ್ ಇಂಟು ತ್ರೀ ಮಾಡಿದ್ರೆ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಮೂರೊಂಬತ್ತಲೆ ಇಪ್ಪತ್ತೇಳು, ಎರಡು ಎರಡುನೂರ ತೊಂಬತ್ನಾಲ್ಕು ಪ್ಲಸ್ ಫೈವ್ ಮಾಡಿದ್ರೆ ಟೂ ನೈಂಟಿ ನೈನ್ ಬರಬೇಕು, ಇಲ್ಲಿ ಟೂ ಏಯ್ಟಿ ನೈನ್ ಇದೆ. ಸೊ ಇದು ಆಗಲ್ಲ. So option two is the correct answer. ತಿಳಿತಾ? ಸೊ ಇಲ್ಲಿ ಏನು ಲಾಜಿಕ್ ಇದೆ ಅಂತ ಫಾಸ್ಟಾಗಿ ಕಂಡುಹಿಡಿಬೇಕು. ನೀವು ಈ ರೀತಿ ಭಾಳಷ್ಟು ಪ್ರಶ್ನೆಗಳು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಅದು ಬರುತ್ತೆ. ತಿಳಿತಾ? ಸೊ ನೆಕ್ಸ್ಟ್ ಕ್ವಶನ್ ಬಿಡಿಸೋಣ. ನಿಮಗೆ ಅದೇ ರೀತಿ ನೆಕ್ಸ್ಟ್ ಕ್ವಶನ್ಸ್ ಬಿಡಿಸ್ತಾ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವುದು ಲಾಜಿಕ್ ಇದೆ ಅಂತ. ಇದು ನೋಡಿ, ಇಲ್ಲಿ ಏನಾಗ್ತಿದೆ, ಐದು ಎಂಟು ನಲ್ವತ್ತು, ನಲ್ವತ್ತಕ್ಕೆ ಏನು ಮಾಡಿದ್ದಾರೆ? ನಲ್ವತ್ತೇಳೆ ಏಳು ಜೀರೋಲೆ ಹಾಂ ಎಂಬತ್ತು. ಓಕೆ, ಇದನ್ನು ಹಾಗೆ ಮಾಡಿದ್ದಾರೆ. ಹನ್ನೊಂದು ನಾಲ್ಕು ಹದಿನೈದು, ಸರಿ ಹನ್ನೊಂದು ನಾಲ್ಕು ನಲ್ವತ್ನಾಲ್ಕು, ಪ್ಲಸ್ ಮಾಡ್ತಾ ಇಲ್ಲ, ಇಂಟು ಮಾಡಿದ್ದಾರೆ. ಇಲ್ಲಿ ಮೇಲೆ ಇಂಟು ಮಾಡಿದಾರಲ್ವ, ಅದೇ ರೀತಿ ಇಲ್ಲಿ ನಲ್ವತ್ನಾಲ್ಕು ಇಂಟು ಸೆವೆನ್, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಮೂವತ್ತು. ಓಕೆ, ನೀವು ಅದೇ ರೀತಿ ಮಾಡಬೇಕು. ಇವೆರಡು ಇಂಟು ಮಾಡಿ ಅದಕ್ಕೆ ಮತ್ತೆ ಇಂಟು ಸೆವೆನ್ ಮಾಡಬೇಕು. ಇವೆರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಮತ್ತೆ ಅದಕ್ಕೆ ಏಳರಿಂದ ಗುಣಿಸಿದ್ರೆ ನಡುವೆ ನಡುವಿನ ಸಂಖ್ಯೆ ಬರುತ್ತೆ. ಅದೇ ರೀತಿ ಇಲ್ಲಿ ಆಗ್ತಾ ಇದೆಯಾ ನೋಡಿ. ಒಂಬತ್ತಾರಲೆ ಐವತ್ನಾಲ್ಕು, ಅದರಿಂದ ಏಳರಿಂದ ಗುಣಿಸಿದಾಗ ಏಳು ನಾಲ್ಕಲೆ ಇಪ್ಪತ್ತೆಂಟು, ಬಿಡಿ ಸ್ಥಾನದಲ್ಲಿ ಎಂಟಿದೆ, ಇಲ್ಲಿ ಸೊನ್ನೆ ಇದೆ. ಸೊ ಇದಂತೂ ಆಗಲ್ಲ, ನೆಕ್ಸ್ಟ್ ಬಿಡಿಸೋಕ್ಕೆ ಹೋಗಬೇಡಿ. ಹನ್ನೊಂದು ಐದಲೆ ಐವತ್ತೈದು, ಇದನ್ನು ಏಳರಿಂದ ಗುಣಿಸಿದಾಗ ಏಳು ಐದಲೆ ಮೂವತ್ತೈದು, ಮತ್ತೆ ಬಿಡಿ ಸ್ಥಾನದಲ್ಲಿ ಐದು ಬರಬೇಕು, ಇದು ಬಂದಿಲ್ಲ. ಇಲ್ಲಿ ಜೀರೋ ಇದೆ, ಇದು ಬರಲ್ಲ. ಒಂಬತ್ತೈದಲೆ ನಲವತ್ತೈದು, ನಲವತ್ತೈದಕ್ಕೆ ಏಳರಿಂದ ಗುಣಿಸಿದಾಗ ಏಳು ಐದಲೆ ಮೂವತ್ತೈದು, ಐದು ಮತ್ತೆ ಇಲ್ಲಿ ಮತ್ತೆ ಸೊನ್ನೆ ಇದೆ, ಇದು ಆಗಲ್ಲ. ಈ ಲಾಜಿಕ್ಕಿಂದ ಇದಾಗಲ್ಲ. ಇದು ಲಾಸ್ಟು, ಇದು ಚೆಕ್ ಮಾಡ್ರಿ. ಹದಿಮೂರು ಏಳೆ ತೊಂಬತ್ತೊಂದು, ತೊಂಬತ್ತೊಂದಕ್ಕೆ ಮತ್ತೆ ಏಳರಿಂದ ಗುಣಿಸಿ ಏಳು ಅಂದ್ರೆ ಏಳು, ಏಳು ಒಂಬತ್ತಲೆ ಅರವತ್ತ್ಮೂರು, ಆರುನೂರ ಮೂವತ್ತೇಳು. ಇಲ್ಲಿ ಆರುನೂರ ಮೂವತ್ತೇಳು ಇದೆ. ಎರಡನ್ನ ಗುಣಿಸಿ ಅದಕ್ಕೆ ಏಳರಿಂದ ಗುಣಿಸಿದಾಗ ಆರುನೂರ ಮೂವತ್ತೇಳು ಬರುತ್ತೆ. ಇಲ್ಲಿ ಅದೇ ಲಾಜಿಕ್ ಇದೆ, ಇವುಗಳಲ್ಲಿನೂ ಅದೇ ಲಾಜಿಕ್ ನಾಲ್ಕನೇ ಆಪ್ಷನಲ್ಲಿದೆ. ಸೊ ಹಾಗಾಗಿ option four is the correct answer. ಈ ಕ್ವಶನ್ ಬಿಡಿಸಿ. ಹದಿಮೂರರಿಂದ ನಲವತ್ತು ಹೇಗೆ ಬಂದಿದ್ದಾರೆ ಟ್ರೈ ನೋಡಿ. ಹದಿಮೂರು ಮೂರಲೆ ಮೂವತ್ತೊಂಬತ್ತು ಪ್ಲಸ್ ಒನ್, ಓಕೆ ನಲ್ವತ್ತು ಬಂತು. ನಲ್ವತ್ತರಿಂದ ನೂರ ಹದಿನೈದು, ನಲ್ವತ್ತ್ಮೂರಲೆ ನೂರ ಇಪ್ಪತ್ತು ಮೈನಸ್ ಫೈವ್. ಸೊ ಇದೇ ಲಾಜಿಕ್, ಈ ಲಾಜಿಕ್ಕಿಂದ ಇಲ್ಲಿ ಇದು ಬಂದಿದೆ. ಈ ಲಾಜಿಕ್ ಇದಕ್ಕೆ ಅಪ್ಲೈ ಮಾಡಿ ಅದೇ ಬರುತ್ತಾ ನೋಡಿ. ಐದು ಇಂಟು ಮೂರು ಹದಿನೈದು ಪ್ಲಸ್ ಒನ್, ಹೌದು, ಇಲ್ಲಿ ಇಲ್ಲಿನೂ ಪ್ಲಸ್ ಒನ್ ಮಾಡಿದರೆ ಇಲ್ಲಿನೂ ಪ್ಲಸ್ ಮಾಡಿದರೆ ಹದಿನಾರು ಬಂತು, ಕರೆಕ್ಟ್. ಹದಿಮೂರು ಇಂಟು ನಲವತ್ತೆಂಟು ಮೈನಸ್ ಫೈವ್, ಇಲ್ಲಿನೂ ಮೈನಸ್ ಫೈವ್ ಮಾಡಿದರೆ ಇಲ್ಲಿ ನೂರ ಹದಿನೈದು ಬರಬೇಕು, ಇಲ್ಲಿ ನಲವತ್ತ್ಮೂರು ಬರಬೇಕು. ಹೌದು, ಇಲ್ಲಿನೂ ನಲವತ್ತ್ಮೂರು, ಇಲ್ಲಿ ನೂರ ಹದಿನೈದು ಕರೆಕ್ಟು. ಸೊ ಇದೇ ಈ ಈ ಲಾಜಿಕ್ ಅಂತ ಇವೆರಡು ಗೊತ್ತಾಯಿತು. ಇದೇ ಲಾಜಿಕಲ್ಲಿ ಇವುಗಳನ್ನ ಹುಡ್ಕೊಳ್ಳಿ. ಫಸ್ಟು ಇಂಟು ತ್ರೀ ಮಾಡಬೇಕು, ಪ್ಲಸ್ ಒನ್ ಮಾಡಬೇಕು. ಆರು ಮೂರಲೆ ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು ಕರೆಕ್ಟು. ಅದಾದಮೇಲೆ ಹತ್ತೊಂಬತ್ತನ್ನು ಮೂರರಿಂದ ಗುಣಿಸ್ಬೇಕು. ಗುಣಿಸಿ ಹತ್ತೊಂಬತ್ತು ಮೂರಲೆ ಮೂರೊಂದಲೇ ಮೂರು, ಎರಡು ಐದು, ಐವತ್ತೇಳು. ಐವತ್ತೇಳಕ್ಕೆ ಐದು ಕಳೆದ್ರೆ ಐವತ್ತೆರಡು ಬರಬೇಕು. ಇಲ್ಲಿ ಎಪ್ಪತ್ತೆರಡು ಇದೆ, ಇದು ತಪ್ಪು. ಸೊ ಅದಾದ ನಂತರ ಹನ್ನೊಂದು ಮೂರಲೆ ಮೂವತ್ತ್ಮೂರು ಪ್ಲಸ್ ಒನ್ ಮಾಡಿದರೆ ಓಕೆ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಇಂಟು ತ್ರೀ, ಮೂರು ನಾಲ್ಕಲೆ ಹನ್ನೆರಡು, ಮೂರು ಮೂರಲೆ ಒಂಬತ್ತು ಒಂದು ಹತ್ತು, ನೂರ ಎರಡು, ನೂರ ಎರಡಕ್ಕೆ ಮೈನಸ್ ಫೈವ್ ಮಾಡಿದ್ರೆ ತೊಂಬತ್ತೇಳು. ಸೊ ಹಾಗಾಗಿ option two is the correct answer. ತೊಂಬತ್ತೇಳು ಬಂತು, ಇಲ್ಲಿನೂ ತೊಂಬತ್ತೇಳು ಇದೆ. ಸೊ ಈ ಲಾಜಿಕ್ಕಿಂದ ಇದು ಕರೆಕ್ಟ್ ಆಗಿದೆ. ಮೂರನೇದು ನಾಲ್ಕನೇದು ಮಾಡಿ ನೋಡಿ, ನಿಮ್ಗೆ ಬರಲ್ಲ. ಏಳು ಮೂರಲೆ ಇಪ್ಪತ್ತೊಂದು ಪ್ಲಸ್ ಟು ಒನ್ ಇದೆ, ಇಪ್ಪತ್ತೆರಡು ಕರೆಕ್ಟು. ಇಪ್ಪತ್ತೆರಡು ಮೂರಲೆ ಅರವತ್ತಾರು plus five seventy one. Okay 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 ಒಂದು ಸೆಕೆಂಡ್ ಇರಿ. ಏಳು ಮೂರಲೆ ಇಪ್ಪತ್ತೊಂದು ಪ್ಲಸ್ ಒಂದು ಇಪ್ಪತ್ತೆರಡು ಇದೆ. ಇಪ್ಪತ್ತೆರಡು ಮೂರಲೆ ಅರವತ್ತಾರು ಮೈನಸ್ ಫೈವ್ ಆಗಬೇಕು, ಸಾರಿ ಅರವತ್ತೊಂದು ಬರಬೇಕು, ಮೈನಸ್ ಫೈವ್ ಆಗಬೇಕು, ಇಲ್ಲಿ ಪ್ಲಸ್ ಫೈವ್ ಆಗಿದೆ. ಓಕೆ, ಇದು ಆಗಲ್ಲ. ಅದೇ ರೀತಿ ಇದನ್ನು ಮಾಡಿ ನೋಡಿ, ಇದನ್ನು ಬರಲ್ಲ. ಸೊ ಇದು ಒಂದೇ ಆಪ್ಷನು. ಪ್ಲ ಫಸ್ಟು ಹನ್ನೊಂದು ಮೂರರಿಂದ ಗುಣ ಗುಣಿಸಿ ಅದಕ್ಕೆ ಒಂದು ಕೂಡಿಸ್ಬೇಕು. ಆಮೇಲೆ ಇಲ್ಲಿಂದ ನಲವತ್ತರಿಂದ ನೂರ ಹದಿನೈದು ಹೇಗೆ ಬಂದಿದೆ ಅಂದರೆ ಮತ್ತೆ ಮೂರರಿಂದ ಗುಣಿಸಿ ಮೈನಸ್ ಫೈವ್ ಮಾಡಬೇಕು, ಪ್ಲಸ್ ಫೈವ್ ಮಾಡೋದು ಮಾಡೋದಲ್ಲ, ಮೈನಸ್ ಫೈವ್ ಮಾಡಬೇಕು. ಇಲ್ಲಿ ಮಾಡಿದ್ರೆ ಬರುತ್ತೆ ಹನ್ನೊಂದು ಮೂರಲೆ ಮೂವತ್ತ್ನಾಲ್ಕು, ಇಲ್ಲಿ ಮಾಡಿದ್ದೀನಿ ನಾನು. ಮೂವತ್ತ್ನಾಲ್ಕು ಇಂಟು ಮೂರು ನೂರ ಎರಡು ಬರುತ್ತೆ. ನೂರ ಎರಡಕ್ಕೆ ಮೈನಸ್ ಫೈವ್ ಮಾಡಿದ್ರೆ ತೊಂಬತ್ತೇಳು. ಹಾಗಾಗಿ option two is the correct answer. ಇದನ್ನ ಬಿಡಿಸಿ, ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಮೈನಸ್ ಫೋರ್, ಇದು ಹಾಗೆ ಮಾಡಿದ್ರೆ ಹದಿನೇಳು ನಾಲ್ಕಲೆ ಅರವತ್ತೆಂಟು ಮೈನಸ್ ಫೋರ್. ಸೊ ನೀವು ಅದೇ ಮಾಡಿ, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು ಮೈನಸ್ ಫೋರ್ ಮಾಡಿದ್ರೆ ಬರಲ್ಲ. ಸೊ ಯಾವ ಆಪ್ಷನಲ್ಲಿ ಬರುತ್ತೆ ಅದನ್ನು ಟಿಕ್ ಮಾಡಿ, ಯಾವುದ್ರಲ್ಲಿ ಬರುತ್ತೆ ನೋಡಿ. ಇಪ್ಪತ್ತೆರಡು ನಾಲ್ಕಲೆ ನಾಲ್ಕು ಏಳು ಎಂಟು, ನಾಲ್ಕು ಏಳು ಎಂಟು, ಎಂಬತ್ತೆಂಟು ಮೈನಸ್ ಫೋರು ಎಂಬತ್ನಾಲ್ಕು ಇಲ್ಲಿದೆ. So option three is the correct answer. ಇವಕ್ಕೆಲ್ಲ ಟ್ರೈ ಮಾಡಿ ನೋಡಿ, ಬರಲ್ಲ ನೀವು ಬೇಕಾದರೆ. ಇದನ್ನು ನೋಡಿ. ಸೊ ಯಾರಿಗೆಲ್ಲ ಬರುತ್ತೆ ಪಾಸ್ ಮಾಡಿ ನೀವು ಆನ್ಸರ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ಯಾರಿಗೆಲ್ಲ ಬರ್ತಾ ಇಲ್ಲ ನಾನು ಈಗ ಹೇಳ್ತೀನಿ ನಿಮಗೆ. ಏನಾಗ್ತಿದೆ ಇಲ್ಲಿ, ಮೂರೆರಡಲೆ ಆರು, ಆರು ಐದಲೇ ಮೂವತ್ತು ಅಲ್ವಾ? ಮೂರು ಇಂಟು ಎರಡು, ಇಲ್ಲಿ ಇವೆರಡನ್ನ ಗುಣಿಸಿ ಅದಕ್ಕೆ ಮತ್ತೆ ಐದರಿಂದ ಗುಣಿಸ್ತಾರೆ. ಮೂರೆರಡಲೆ ಆರು ಬರುತ್ತೆ. ಸೊ ಆರು ಐದಲೇ ಮೂವತ್ತು. ಓಕೆ, ಇದನ್ನು ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತೈದಲೇ ನೂರು ಕರೆಕ್ಟು. ಐದು ಇಂಟು ನಾಲ್ಕು ಇಪ್ಪತ್ತು, ಅದಕ್ಕೆ ಇಪ್ಪತ್ತನ್ನ ಐದರಿಂದ ಗುಣಿಸಿದರೆ ಕೊನೆ ಈ ಕಡೆ ಸಂಖ್ಯೆ ಸಿಕ್ತು ನೂರು. ಅದೇ ಲಾಜಿಕ್ ಇಲ್ಲಿದೆ ನೋಡಿ, ಎರಡು ನಾಲ್ಕಲೆ ಎಂಟು, ಎಂಟು ಐದಲೇ ನಲವತ್ತು ಇಲ್ಲ, ಐದು ಮೂರಲೆ ಹದಿನೈದು, ಹದಿನೈದು ಐದಲೇ ಎಪ್ಪತ್ತೈದು ಇದೆ. ಸೊ ಇದು ಕರೆಕ್ಟು. ಇದನ್ನ ಚೆಕ್ ಮಾಡಬೇಕಾದ್ರೆ ಈ ಕಡೆ ಇವು ಇವು ಎರಡಕ್ಕೂ ಅದೇ ಲಾಜಿಕ್ಕು ಇಲ್ಲೆಲ್ಲಾದ್ರೂ ಸಿಗ್ತಾವಂತ. ಮೂರೇಳೆ ಇಪ್ಪತ್ತೊಂದು, ಇಪ್ಪತ್ತೊಂದು ಐದಲೇ ಇಪ್ಪತ್ತೊಂದು ಐದಲೇ I last I ಇಪ್ಪತ್ತೊಂದು ಇದೆ, ಇಲ್ಲಿ ಐದು ಇದೆ. ಸೊ ಐದು ಯೂನಿಟ್ಸ್ ಅಂದ್ರೆ ಬಿಡಿ ಸ್ಥಾನದಲ್ಲಿ ಐದು ಬರುತ್ತೆ, ಇಲ್ಲಿ ನೂರು ಇದು ಬರ್ತಿದೆ, ಅದು ಆಗಲ್ಲ. ಐದರಲ್ಲೇ ಹತ್ತು ನೂರ ಐದು ಬರುತ್ತೆ. ಆ್ಯಕ್ಚುಲಿ ಪೂರ್ತಿ ಕಂಡುಹಿಡಿಯೋದಕ್ಕಿಂತ ಬಿಡಿ ಸ್ಥಾನ ಗೊತ್ತಾದರೆ ನಿಮಗೆ ಗೊತ್ತು ಇದು ಆಗಲ್ಲ ಅಂತ ಗೊತ್ತು, ಯಾಕಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಜೀರೋ ಇದೆ. ಓಕೆ, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಐದಲೇ ನೂರ ಇಪ್ಪತ್ತು, ಇಲ್ಲಿ ನೂರು ಇದೆ, ಇದು ಆಗಲ್ಲ.
ಸೊ ಹಾಗಾಗಿ option two is the correct answer. ಯಾಕಂದರೆ ಐದು ಮೂರಲೇ ಹದಿನೈದು, ಹದಿನೈದು ಐದಲೇ ಎಪ್ಪತ್ತೈದು, ಈ ಎರಡು ಲಾಜಿಕ್ ಪ್ರಕಾರ ಇದನ್ನು ಎಪ್ಪತ್ತೈದು ಬರುತ್ತೆ. ಹಾಗಾಗಿ option two is the correct answer. ಹಾಂ, ಇದನ್ನು ಬಿಡಿಸಿ. ಈ ಥರನೂ ಪ್ರಶ್ನೆಗಳು ಬರ್ತವೆ. ಈ ರೀತಿ first row, second row, third row ಅಂತ ಕೊಟ್ಟು ನಿಮಗೆ ಆಪ್ಷನ್ನ ಕೊಟ್ಟಿರ್ತಾರೆ, ಯಾವ ರೀತಿ ಮಾಡಿರ್ತಾರೆ ನೋಡಿ. ಸೊ ಇಲ್ಲಿ ಐದು ಇದೆ, ಇಲ್ಲಿ ಇಪ್ಪತ್ತು, ಇಲ್ಲಿ ಐದು ಇದೆ, ಇಲ್ಲಿ ಇಪ್ಪತ್ತೈದು ಇದೆ, ಇಲ್ಲಿ ಆರುನೂರ ಐವತ್ತಿದೆ. ಸೊ ಇದು ಆರುನೂರ ಐವತ್ತು ಇಪ್ಪತ್ತೈದಕ್ಕೇನೋ ಸಮೀಪ ಇದೆ. ಸೊ ಇಪ್ಪತ್ತೈದು ಸ್ಕ್ವೇರು ಸಿಕ್ಸ್ ಟ್ವೆಂಟಿ ಫೈವ್ ಆಗುತ್ತೆ. ಸೊ ಸಿಕ್ಸ್ ಫಿಫ್ಟಿ ಮಾಡಿದ್ರೆ ಪ್ಲಸ್ ಟ್ವೆಂಟಿ ಫೈವ್ ಅಂದರೆ ಫೈವ್ ಸ್ಕ್ವೇರ್ ಕೂಡಿಸಿದ್ದಾರೆ. ಸೊ ಇವೆರಡು ಸ್ಕ್ವೇರ್ ಮಾಡಿ ಕೂಡಿಸಿದ್ದಾರೆ, ಸಿಕ್ಸ್ ಫಿಫ್ಟಿ ಬಂದಿದೆ. ಇಲ್ಲಿನೂ ಅದೇ ಮಾಡಿ, eleven square one twenty one, nine square eighty one. So ಇಲ್ಲಿ ಟೂ ಬರುತ್ತೆ, ಒನ್ನು ಟೂ not two, ಹೌದು ಇಲ್ಲಿ ಟೂ not two. So ಅದೇ ಇದರಲ್ಲಿ ಇದನ್ನು ಬಿಡಿಸಿ, seven square forty nine, thirteen square one sixty nine, ಒಂಬತ್ತೆರಡೇ ಇದು ಒಂಬತ್ತು ಒಂಬತ್ತು ಹದಿನೆಂಟು, ಆರು ನಾಲ್ಕು ಹತ್ತು ಒಂದು ಹನ್ನೊಂದು, ಎರಡು ನೂರ ಹದಿನೆಂಟು. ಸೊ ಆಪ್ಷನ್ ತ್ರೀ ಎಲ್ಲಿದೆ? Option three is the correct answer. So ಇಲ್ಲಿನೂ ಅದೇ ರೀತಿ ಒಟ್ಟು ಇಲ್ಲಿ ಏನು ಲಾಜಿಕ್ ಇದೆ ಫಸ್ಟ್ ಸೆಕೆಂಡ್ ರೋ ಅಲ್ಲಿ ಅದೇ ಲಾಜಿಕನ್ನು ಥರ್ಡ್ ರೋ ಅಲ್ಲಿ ಅಪ್ಲೈ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ ನೋಡಿ, ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ಹದಿನಾರು ಮೂವತ್ತೆರಡು. ಓಕೆ, ಐದು ಐದಲೇ ಇಪ್ಪತ್ತೈದು ಪ್ಲಸ್ ಹದಿನೆಂಟು ಇಪ್ಪತ್ತೈದು ಎಂಟು ಎಂಟು ಐದು ಹದಿಮೂರು ಬರುತ್ತೆ, ಎರಡು ನಾಲ್ಕು ನಲ್ವತ್ತ್ಮೂರು ಬರುತ್ತೆ. ಸೊ ಈ ಲಾಜಿಕ್ ಇಲ್ಲ. ಸೊ ಯಾವ ಲಾಜಿಕ್ ಇದೆ ನೀವು ಹಂಗೆ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಲಾಜಿಕ್ನ ಹುಡುಕ್ತಾ ಇರಬೇಕು. ಸೊ ಈ ಲಾಜಿಕ್ ಆಗಲ್ಲ, ನಾ ಅಂದರೆ ಸ್ಕ್ವೇರ್ ಮಾಡಿ ನೆಕ್ಸ್ಟ್ ಸಂಖ್ಯೆನ ಕೂಡಿಸೋದಂತೂ ಅಲ್ಲ. ಮತ್ತೆ ಏನು ಬೇರೆ ಲಾಜಿಕ್ ನೋಡ್ರಿ ಏನಿದೆ ಇದರಲ್ಲಿ ಅಂತ. ಐದು ಐದಲೇ ಇಪ್ಪತ್ತೈದು, ಓಕೆ ಅದು ಆಗಲ್ಲ. ಏನಿದೆ, ಏನಾಗ್ತಿದೆ? ಹದಿನಾರು ಎರಡಲೇ ಮೂವತ್ತೆರಡು, ಓಕೆ ಹದಿನಾರು ಎರಡಲೇ ಮೂವತ್ತೆರಡು, ಇಲ್ಲಿನೂ ಅದೇ ಆಗ್ತಿದೆ. ಅಂದರೆ ಇಲ್ಲಿ ನಾಲ್ಕು ನಾಲ್ಕಕ್ಕೆ ಮೈನಸ್ ಟೂ ಮಾಡಿದ್ದಾರೆ, ಅದನ್ನು ಇದರಲ್ಲೇ ಗುಣಿಸಿದ್ದಾರೆ. ಸೊ ಐದನ್ನ ಮೈನಸ್ ಟೂ ಮಾಡಿದ್ರೆ ತ್ರೀ, ಹದಿನೆಂಟು ಮೂರಲೇ ಐವತ್ನಾಲ್ಕು, ಹೌದು. ಓಕೆ, ಈ ಲಾಜಿಕ್ ಅಪ್ಲೈ ಆಗುತ್ತೆ ಅನ್ಸುತ್ತೆ. ಸೊ ಇದೇ ಲಾಜಿಕಲ್ಲಿ ಇದೇ ನೋಡಿ, ಒಂಬತ್ತಕ್ಕೆ ಮೈನಸ್ ಟೂ ಮಾಡಿದ್ರೆ ಸೆವೆನ್ ಬರುತ್ತೆ, ಇಪ್ಪತ್ತೊಂದು ಇಂಟು ಏಳು, ಏಳು ಒಂದಲೇ ಏಳು, ಏಳು ಎರಡು ಹದಿನಾಲ್ಕು, ಒಂದೂರ ನಲ್ವತ್ತೇಳು ಇದೆಯಾ ಆಪ್ಷನಲ್ಲಿ? ಹಾಂ ಇದೆ. ಸೊ ಈ ಲಾಜಿಕ್ ಅಪ್ಲೈ ಆಗುತ್ತೆ. ಏನು ಮಾಡಿದ್ದಾರೆ, ಫಸ್ಟ್ಗೆ ಇಲ್ಲಿ ಹದಿನಾರು ಇದೆ ಅಲ್ವಾ, ಹದಿನಾರನ್ನ ಈ ನೆಕ್ಸ್ಟ್ ಇದ್ರ ಅದ್ರ ಪಕ್ಕ ಇರೋ ಸಂಖ್ಯೆದು ಮೈನಸ್ ಟೂ ಮಾಡಿ ಗುಣಿಸಿದ್ದಾರೆ. ಫೋರ್ ಮೈನಸ್ ಟೂ ಟೂ ಬರುತ್ತೆ, ಇದ್ರ ಜೊತೆ ಹದಿನಾರನ್ನ ಗುಣಿಸಿದರೆ ಮೂವತ್ತೆರಡು ಬಂತು. ಇಲ್ಲಿ ಫೈವ್ ಮೈನಸ್ ಟೂ ಮಾಡಿದರೆ ತ್ರೀ ಬರುತ್ತೆ, ತ್ರೀ ಇಂಟು ಏಯ್ಟೀನ್ ಮಾಡಿದರೆ ಫಿಫ್ಟಿ ಫೋರ್ ಬಂತು. ಸೊ ಅದೇ ಲಾಜಿಕಲ್ಲಿ ನೀವು ನೈನ್ ಮೈನಸ್ ಟೂ ಮಾಡಬೇಕು, ಸೆವೆನ್ ಬರುತ್ತೆ, ಸೆವೆನನ್ನು ಪಕ್ಕದಲ್ಲಿರೋ ನಂಬರ್ ಜೊತೆ ಗುಣಾಕಾರ ಮಾಡಿದ್ರೆ ಒಂದೂರ ನಲ್ವತ್ತೇಳು ಬರುತ್ತೆ. So option four is the correct answer. ಹಾಂ, ಇಲ್ಲಿ ನೋಡಿ, ಹದಿನಾರು sixteen is related to twenty four ಈ ರೀತಿಯೂ ಬರುತ್ತೆ. ಹದಿನಾರು ಒಂದು ನಿರ್ದಿಷ್ಟ ತರ್ಕವನ್ನು ಅನುಸರಿಸಿ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದೆ, ಅದೇ ತರ್ಕವನ್ನು ಅನುಸರಿಸಿ ಇಪ್ಪತ್ತೆರಡು ಮೂವತ್ತ್ಮೂರಿಗೆ ಸಂಬಂಧಿಸಿದೆ, ಅದೇ ತರ್ಕವನ್ನು ಅನುಸರಿಸಿ ಯಾವುದಕ್ಕೆ ಮೂವತ್ತಾರು ಸಂಬಂಧಿಸಿದೆ. ಸೊ ಹದಿನಾರು ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದೆ ಅಂತೆ, ಇಪ್ಪತ್ತೆರಡು ಮೂವತ್ತ್ಮೂರಕ್ಕೆ, ಅದೇ ರೀತಿ ಮೂವತ್ತಾರು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ಆ ರೀತಿ ಈ ರೀತಿ ಕೊಡೋ ಬದಲು ಅವರು ಈ ರೀತಿ ಈ ರೀತಿ ಕೊಡೋ ಬದಲು ಈ ರೀತಿ ಬರೆದು ಕೊಟ್ಟಿದ್ದಾರೆ ಅಷ್ಟೇ, ಏನು ಚೇಂಜಸ್ ಇಲ್ಲ ಅಷ್ಟೇ. ಸಿಕ್ಸ್ಟೀನ್ ಟ್ವೆಂಟಿ ಫೋರ್ ಅಂತ ಈ ರೀತಿ ಬರೆದ್ರೂ ನಿಮಗೆ ಅದೇ ಅರ್ಥ, ಅಥವಾ ಈ ರೀತಿ ಪೂರ್ತಿ ಈ ರೀತಿ ಅಕ್ಷರಗಳಲ್ಲಿ ಬರೆದಿದ್ದಾರೆ ಅಷ್ಟೇ, ತಿಳಿತಾ? ಸೊ ನೋಡಿ ಈಗೇನು ಇದನ್ನು ಸಾಲ್ವ್ ಮಾಡೋಣ. ಹದಿನಾರರಿಂದ ಇಪ್ಪತ್ನಾಲ್ಕು ಹೇಗೆ ಮಾಡಿದ್ದಾರೆ? ಹದಿನಾರು ಪ್ಲಸ್ ಏಟ್ ಪ್ಲಸ್ ಏಟ್ ಹೇಗೆ ಬಂತು? ಹದಿನಾರರ ಅರ್ಧ. ಸೊ ಇಲ್ಲಿ ಇಪ್ಪತ್ತೆರಡು ಪ್ಲಸ್ ಹನ್ನೊಂದು, ಇಪ್ಪತ್ತೆರಡರ ಅರ್ಧ ಹನ್ನೊಂದು ಅಲ್ವಾ? ಇಪ್ಪತ್ತೆರಡರ ಅರ್ಧನ ಹೇಗೆ ಕಂಡುಹಿಡ್ತೀರಿ ನೀವು? ಡಿವೈಡ್ ಬೈ ಟೂ ಮಾಡಿದ್ರೆ ಅದರ ಅರ್ಧ ಸಿಗುತ್ತೆ ಹನ್ನೊಂದು. ಹದಿನಾರರ ಅರ್ಧ ಡಿವೈಡ್ ಬೈ ಟೂ ಮಾಡಿದ್ರೆ ಸಿಗುತ್ತೆ ಎಂಟು. ಅದೇ ರೀತಿ ಮೂವತ್ತ ಆರರ ಅರ್ಧ ಹದಿನೆಂಟು, ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು. ಸೊ ಹದಿನೆಂಟು, ಮೂವತ್ತಾರರಲ್ಲಿ ಹದಿನೆಂಟು ಕೂಡಿಸಿದ್ರೆ ಐವತ್ತ ನಾಲ್ಕು. ಸೊ ಐವತ್ನಾಲ್ಕು ಆಪ್ಷನಲ್ಲಿ ಇದೆ. ಸೊ ಆಪ್ಷನ್ ಟೂ ಅಲ್ಲಿದೆ, ಹಾಗಾಗಿ option two is the correct answer. ಈ ರೀತಿ ಮಾಡಬೇಕು. ಹ್ಞೂ ಇಲ್ಲಿ ನೋಡಿ, ಇಲ್ಲಿನೂ ಅದೇ ರೀತಿ ಕೊಟ್ಟಿದ್ದಾರೆ. ಲೆವೆನನ್ನು ಒನ್ ಟ್ವೆಂಟಿ ಫೋರ್ಗೆ ಸಾರಿ ಒನ್ ಟ್ವೆಂಟಿ ಫೋರ್ಗೆ, ಹನ್ನೊಂದನ್ನು ಒಂದೂರ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದೆ. ಅದೇ ರೀತಿ ಹದಿನಾರು ಟೂ ಫಿಫ್ಟಿ ನೈನ್ಗೆ ಟೂ ಫಿಫ್ಟಿ ನೈನ್ಗೆ ಮತ್ತು ಅದೇ ರೀತಿ ಇಪ್ಪತ್ತೊಂದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಲೆವೆನಿಂದ ಒನ್ ಟ್ವೆಂಟಿ ಫೋರ್ಗೆ ಬಂದಿದ್ರೆ ಅಂದರೆ ಲೆವೆನ್ ಸ್ಕ್ವೇರು ಸಮೀಪ ಇದೆ. Eleven square one twenty one, ಅದಕ್ಕೆ ಪ್ಲಸ್ ತ್ರೀ ಮಾಡಿದ್ರೆ ಒನ್ ಟ್ವೆಂಟಿ ಫೋರ್. ಸೊ ಇನ್ನೂ ಹಾಗೆ ಟೂ ಫಿಫ್ಟಿ ನೈನ್ ಇದೆ. So sixteen square two fifty six plus three ಮಾಡಿದರೆ ಟೂ ಫಿಫ್ಟಿ ನೈನ್. ಸೊ ಅದೇ ರೀತಿ twenty one square four forty two four forty one sorry ನಾಲ್ಕುನೂರ ನಲ್ವತ್ತೊಂದು, ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಮಾಡಿ ನೋಡಿ, ಒಂದೊಂದು ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡೇ ನಲ್ವತ್ತೆರಡು, ಒಂದು ಇಪ್ಪತ್ತೊಂದು ಎರಡೇ ನಲ್ವತ್ತೆರಡು, ನಾಲ್ಕು ನಾಲ್ಕುನೂರ ನಲ್ವತ್ತೊಂದು. ಸೊ ನಾಲ್ಕುನೂರ ನಲ್ವತ್ತೊಂದು ಪ್ಲಸ್ ತ್ರೀ ಮಾಡಿದ್ರೆ ಫೋರ್ ಫೋರ್ಟಿ ಫೋರ್ ಆಪ್ಷನಲ್ಲಿದೆ. So option three is the correct answer. Square ಮಾಡಿ ಪ್ಲಸ್ ತ್ರೀ ಮಾಡಿದರೆ ಲೆವೆನ್ಗೆ ಸ್ಕ್ವೇರ್ ಮಾಡಿ ಪ್ಲಸ್ ತ್ರೀ ಮಾಡಿದರೆ ಒನ್ ಟ್ವೆಂಟಿ ಫೋರ್, ಸಿಕ್ಸ್ಟೀನ್ಗೆ ಸ್ಕ್ವೇರ್ ಮಾಡಿ ಪ್ಲಸ್ ತ್ರೀ ಮಾಡಿದರೆ ಟೂ ಫಿಫ್ಟಿ ನೈನ್. ಅದೇ ರೀತಿ ಟ್ವೆಂಟಿ ಒನ್ ಸ್ಕ್ವೇರ್ಗೆ ಪ್ಲಸ್ ತ್ರೀ ಮಾಡಿದ್ರೆ ಫೋರ್ ಫೋರ್ಟಿ ಫೋರ್, ನಾಲ್ಕುನೂರ ನಲ್ವತ್ನಾಲ್ಕು ಆನ್ಸರ್. ಸೊ ಇದನ್ನು ಬಿಡಿಸಿ. ಇಲ್ಲಿ ಏನು ಮಾಡಿದ್ದಾರೆ ನೋಡಿ, ಐದು ಇಂಟು ಏಳು ಮೂವತ್ತೈದು ಪ್ಲಸ್ ತ್ರೀ ಮಾಡಿದರೆ, ಸೊ ಏಳು ಎಂಟು ಹದಿಮೂರು ತೊಂಬತ್ತೊಂದು ಪ್ಲಸ್ ತ್ರೀ ಮಾಡಿದರೆ ತೊಂಬತ್ನಾಲ್ಕು ಬಂದಿದೆ. ಸೊ ಈ ಲಾಜಿಕ್ಕಿಂದ ಎರಡು ಲಾಜಿಕ್ ಸೇಮ್ ಇದ್ದಾವೆ. ಸೊ ಅದೇ ಲಾಜಿಕ್ ಇಲ್ಲಿ ಹುಡ್ಕಾಡಿ ನೋಡಿ. ಹದಿನೈದು ಆರಲೆ ತೊಂಬತ್ತು ಪ್ಲಸ್ ತ್ರೀ ಮಾಡಿದ್ರೆ ತೊಂಬತ್ಮೂರು ಬರಬೇಕಿತ್ತು, ಇಲ್ಲಿ ತೊಂಬತ್ತಿದೆ, ಇದು ಬರಲ್ಲ. ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಪ್ಲಸ್ ತ್ರೀ ಮಾಡಿದ್ರೆ ನಲ್ವತ್ತ ಎಂಟು ಬರಬೇಕು, ಇಲ್ಲಿ ಅದು ಇಲ್ಲ. ಇಲ್ಲಿ ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಪ್ಲಸ್ ಫೋರ್ ಮಾಡಬೇಕು, ನಲ್ವತ್ನಾಲ್ಕು ಬರಬೇಕು, ಇಲ್ಲಿ ತರ್ಟಿ ನೈನ್ ಇದೆ, ಬರಲ್ಲ. ಏಳೊಂಬತ್ತಲೆ ಅರವತ್ತ್ಮೂರು ಪ್ಲಸ್ ತ್ರೀ ಮಾಡಿದ್ರೆ ಅರವತ್ತ ಆರು. ಓಕೆ, ಪ್ಲಸ್ ತ್ರೀ ಮಾಡಬೇಕು. ನಾನು ಇಲ್ಲಿ ಪ್ಲಸ್ ಫೋರ್ ಪ್ಲಸ್ ಫೋರ್ ಅಂದ್ನಲ್ಲ, ಸಾರಿ. ಹದಿನೈದು ಆರಲೆ ತೊಂಬತ್ತು ಪ್ಲಸ್ ತ್ರೀ ಮಾಡಿದ್ರೆ ನೈಂಟಿ ತ್ರೀ ಬರಬೇಕಿತ್ತು, ನೈಂಟಿ ತ್ರೀ ಇಲ್ಲ. ಲೆವೆನ್ ಹದ್ ಹನ್ನೊಂದು ನಾಲ್ಕು ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಪ್ಲಸ್ ತ್ರೀ ನಲ್ವತ್ತೇಳು ಬರಬೇಕಿತ್ತು, ಬ ಇದು ನಲ್ವತ್ತೇಳು ಇಲ್ಲ. ಅದೇ ರೀತಿ ಇಲ್ಲಿನೂ ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಪ್ಲಸ್ ತ್ರೀ ಮಾಡಿದ್ರೆ ನಲ್ವತ್ತೇಳು ಬರಬೇಕು, ಇಲ್ಲಿ ಮೂವತ್ತೊಂಬತ್ತಿದೆ, ಇದು ಆಗಲ್ಲ. ಆದರೆ ಇದೆ ಏಳೊಂಬತ್ತಲೆ ಅರವತ್ತ್ಮೂರು ಪ್ಲಸ್ ತ್ರೀ ಮಾಡಿ, ಅರವತ್ತ್ಮೂರು ಪ್ಲಸ್ ತ್ರೀ ಮಾಡಿದ್ರೆ sixty six. So option four is the correct answer. ಇಲ್ಲಿ ಯಾವ ರೀತಿ ಲಾಜಿಕ್ ಮಾಡಿದರೆ ಇಲ್ಲಿ ಅದೇ ರೀತಿ ಲಾಜಿಕ್ಕಿಂದ option four is the correct answer. ಅದೇ ರೀತಿ ಇವೆರಡು ಹೋಮ್ವರ್ಕ್ ಕ್ವಶನ್ಸು ನೀವು ಮಾಡಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಆನ್ಸರ್ನ ತಿಳಿಸಿ, ಪಾಸ್ ಮಾಡಿ ಬಿಡಿಸಿ ತಿಳಿಸಿ. ಇದು ಇದು ಸೊ ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗಿಲ್ಲ, ಜಾಯಿನ್ ಆಗಿ. ಇಲ್ಲಿ ನಾವು ಕನ್ನಡದಲ್ಲಿ S S C G D ಬಗ್ಗೆ, S S C G D ಬಗ್ಗೆ ಅಷ್ಟೇ ರೆಲೆವೆಂಟ್ ಆಗಿ ನಿಮಗೆ ಕೊಡ್ತೇವೆ ಕ್ವಶನ್ಸು. ಖಂಡಿತ ನೀವು ನಮ್ಮ ಜೊತೆ ಸೇರಿಕೊಂಡ್ರೆ ನಿಮಗೆ ಅತಿ ಹೆಚ್ಚಿನ ಅಂಕಗಳನ್ನ ಹೇಗೆ ಪಡೆಯೋದು ಅನ್ನೋದನ್ನು ಸಹಾಯ ಮಾಡ್ತೇವೆ. ಸೊ ಕ್ಲಾಸಸ್ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಕ್ಲಾಸಸ್ಸು ಯಾವುದೇ ರೀತಿ ಪೇಯ್ಡ್ ಅಲ್ಲ, ಏನಲ್ಲ, ಸೊ ಫ್ರೀಯಾಗಿ ಮಾಡ್ತಾ ಇದ್ದೇವೆ. ನೀವು ಕರೆಕ್ಟಾಗಿ ಅನ್ಸಿದ್ರೆ ಫಾಲೋ ಮಾಡಿ, ಇಲ್ಲಾಂದರೆ ಬೇರೆ ಯಾರ್ದಾದ್ರೂ ಫಾಲೋ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗಿ, ಯಾಕಂದರೆ ಇಲ್ಲಿ ನಾವು ಇನ್ಫಾರ್ಮೇಷನ್ನ ಕೊಡ್ತೇವೆ. ಸೊ ನೀವು ಕ್ಲಾಸಸ್ಸು ಬೇರೆ ಯಾರಿಂದನಾದರೂ ಕೇಳಿ, but relevant to S S C G D ಕೇಳಿ. ನಾವು ಹೇಳ್ಕೊಟ್ಟಿದ್ವಿ, ನಾವು ಓರಿಯೆಂಟೇಷನ್ ಕ್ಲಾಸ್ ಮಾಡಿದ್ದೀನಿ ಎಲ್ಲ ಸಬ್ಜೆಕ್ಟ್ ಮೇಲೆ. ಸೊ ಎಸ್ ಎಸ್ ಸಿ ರೀಸನಿಂಗ್ದು ಇದೇ ಪ್ಲೇಲಿಸ್ಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟ್ ಇದೆ ಅಂತ ಹೇಳಿದ್ದೇನಲ್ವ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಹೋಗಿ ನೋಡಿ, ಫಸ್ಟ್ ಕ್ಲಾಸ್ ಇದೆ. ಸೊ ಆ ರೀತಿ ಕ್ವಶನ್ಗಳು ಅಷ್ಟೇ ಬರ್ತವೆ. ಸೊ ಅವುಗಳನ್ನ ಅಷ್ಟೇ ಪ್ರಾಕ್ಟೀಸ್ ಮಾಡಿ. ಪೂರ್ತಿ ಮೆಂಟಲ್ ಎಬಿಲಿಟಿ ಯಾರ್ಯಾರು ಏನೇನೋ ಹೇಳ್ತಾರಂತ ಅವನ್ನೆಲ್ಲ ಮಾಡಕ್ಕೆ ಹೋಗಬೇಡಿ. ಸೊ ಎಷ್ಟೇ ದೊಡ್ಡ ಮೆಂಟರ್ ಇರಲಿ, ಯಾರೇ ಇರಲಿ, ಎಸ್ ಎಸ್ ಸಿಗೆ ರೆಲೆವೆಂಟ್ ಆಗಿರೋದು ಅಷ್ಟೇ ಕಲೀರಿ. ನಾನೇ ಎಸ್ ಎಸ್ ಸಿಗೆ ಇರ್ರೆಲೆವೆಂಟ್ ಏನಾದರೂ ಹೇಳಿದ್ರೆ ಅದನ್ನು ಫಾಲೋ ಮಾಡಬೇಡಿ. ಈಗ ಎಸ್ ಎಸ್ ಸಿ ರೆಲೆವೆಂಟ್ ಇರೋದು ನಾವು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೇವೆ. ಸೊ ಅದು ಯಾವ ರೀತಿ ಕೊಡ್ತಾ ಇದ್ದೇವೆ ಅಂದರೆ ವಿತ್ ಪ್ರೂಫ್ ಸಮೇತ. ಹೋದ ಸಲ ಈ ಇದರಿಂದ ಎಷ್ಟು ಕ್ವಶನ್ಸ್ ಕೇಳಿದ್ರು ಅನ್ನೋದರ ಸಮೇತ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರಲ್ಲಿನೂ ಎರಡರದ್ದು ಕಂಪ್ಯಾರಿಸನ್ ಮಾಡಿ ಕೊಡ್ತಾ ಇದ್ದೇವೆ. ಸೊ ಎಲ್ಲ ಹಳೆಯ ಇನ್ಫಾರ್ಮೇಷನ್ ನಮ್ಮ ಹತ್ರ ಇದೆ, ಅದನ್ನು ನಿಮಗೆ ಈ ವರ್ಷಕ್ಕೆ ಕಂಪೇರ್ ಮಾಡಿ ಈ ರೀ ಈ ವರ್ಷ ಏನೇನೆಲ್ಲ ಕೇಳ್ಬೋದು ಅನ್ನೋದನ್ನ ಕರೆಕ್ಟಾಗಿ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಜಾಯಿನ್ ಆಗಿ. ಬೇರೆ ಎಲ್ಲೂ ಹೋಗಿ ಬೇರೆ ಕಡೆ ಇಲ್ಲಿ S S C G D ಸಿಲೆಬಸ್ಸಲ್ಲಿ ಇಲ್ಲದೆ ಇರೋ ಪ್ರಶ್ನೆಗಳನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಮಾರ್ಕ್ಸ್ ಸಿಗಲ್ಲ. ಜಿ ಡಿಯಲ್ಲಿರೋ ಪ್ರಶ್ನೆಗಳನ್ನೇ ಮಾಡಿ. ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದೆ, ಅದಕ್ಕೆ ಟೆಕ್ಸ್ಟ್ ಬುಕ್ ಆ್ಯಪ್ ತೊಗೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಟೆಕ್ಸ್ಟ್ ಬುಕ್ ಆ್ಯಪ್ದು ಏನದು ಆಫರ್ ಇದೆ. ಸೊ ಆಫರ್ದು ಲಿಂಕ್ ಇದೆ. ಸೊ ಆ ಲಿಂಕ್ನ ಬಳಸ್ಕೊಂಡು ನೀವು ಅದನ್ನ ಆಫರ್ನ ಬಳಸ್ಕೋಬೇಕು. ತ್ರೀ ನೈಂಟಿ ರುಪೀಸಿಗೆ ಸದ್ಯಕ್ಕಿದೆ. ಸೊ ಕೆಲವೊಂದು ಸಲ ಅದು ತ್ರೀ ಫಿಫ್ಟಿ ನೈನ್ ರುಪೀಸ್ಗೆ ಸಿಗುತ್ತೆ. ಸೊ ತ್ರೀ ಫಿಫ್ಟಿ ನೈನ್ ರುಪೀಸ್ಗೆಲ್ಲ ಇದ್ದಾಗ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ, ಅವಾಗ ತೊಗೊಳ್ಳಿ. ಬೇಕಾದರೆ ಹೀಗೆ ತೊಗೊಳ್ಳಿ, ಬಟ್ ಟೆಕ್ಸ್ಟ್ ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡೋದನ್ನ ಸ್ಟಾರ್ಟ್ ಮಾಡಿ ಹೇಳ್ತಾ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಕ್ಲಾಸ್ ಇಷ್ಟ ಆದರೆ ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.